ಗಣೇಶನ ಐದನೇ ದಿನ ರೀ ಇವತ್ತ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಚಾ ಕುಡ್ದ ಕೆಲಸ ಮಾಡೋಣ ಬರ್ರಿ.
ಸಾಧ್ಯನ ಮರೆತು ಕೂಡ ಬರದೆ ಗೌಡ ತಪ್ಪನ್ನು ಮಾಡ್ತಾನ. ಹೊರಗಿನ ಕಣ್ಣು ಮುಚ್ಚಿದರೆ ಒಳಗಿನ ಕಣ್ಣು ತೆರೆಯುವುದು. ಕತ್ತಲಲ್ಲಿ ಇದ್ದರೂ ಸತ್ಯವು ಮರೆಯಾಗದು.
ನಮ್ಮ ಕಲ್ಪನಾ ಪೂಜೆ ಮಾಡತ್ತಾಳ ನೋಡ್ರಿ. ಮೊನ್ನೆ ಇದೊಂದು ಮರಿ ಹಾಕಿತ್ತ, ಆ ಮರಿ ತಾಯಿ ಎದೆ ಹಾಲು ಸಿಗಲ್ದ ಆ ಮರಿ ಸತ್ತು ಹೋಯ್ತ. ಸತ್ತ ಮರುದಿನ ಮತ್ತೊಂದು ಮರಿ ಹುಟ್ಟಿತು. ಇನ್ನೊಂದ್ ದಿನ ಬದುಕಿದ್ರ ಆ ತಾಯಿ ಎದೆ ಹಾಲಾದ್ರೂ ಸಿಗ್ತಿತ್ತ, ಬಟ್ ಅದು ಸತ್ತು ಹೋಯ್ತ. ನಮ್ಮ ಮನಿಗೆ ಹೊಸ ಅತಿಥಿ ಬಂದೈತಿ ನೋಡ್ರಿ ಇವತ್ತ. ಇದ ನೋಡ್ರಿ ಇವತ್ತಿನ ಮರಿ. ಗಣೇಶ ಚತುರ್ಥಿಯ ನಿಮಿತ್ತವಾಗಿ ಬೈಕ್ ಸ್ಪರ್ಧೆ ಇಟ್ಟೇವ್ರಿ, ಅದಕ್ಕೆ ಮೈ ಮೈದಾನ ರೆಡಿ ಮಾಡ್ಬೇಕಂತ ಹೊಂಟೇವ್ ನೋಡ್ರಿ. ನಮ್ಮ ಗಣೇಶನ ಪೂಜೆ ಮಾಡೋಣ ಬರ್ರಿ. ಗಣೇಶ್ ಗಣೇಶ್ ಮೋರ್ಯ. ಗಣಪನ ವಿಸರ್ಜನೆ ಮಾಡೋಣ ಬರ್ರಿ.